ಅದನ್ನ ನಾನು ಅವ್ರ ಗುದ ಗುದ್ದ್ಯಾದಿ ಗುದ್ದ್ಯಾದಿ ಇಟ್ಕೋತೀನಿ. ನಾ ಸದ್ಲು ಬಿದ್ದು ಸುದಿ ಮಗ ಅಲ್ಲ, ನಾ ಕೆತ್ತ ದೇಂದ ನನ್ ಮಗ.
ಅಲ್ಲಾಕಿ ಗೌದಿ ಬಾ ಅಂತ ಹೇಳಿ ಬಾಲ ಆಗಿದ್ದ ಟೈಮ ಅವನ ಮನೆಗೆ ಬಂದು ನಿನ್ನ ಬಲವಲ್ಲಾಗೆಲ್ಲ ಹಿಂಗ ಕಲೀದಿ ಬ್ಯಾದ ಗಪ್ಪಕಿದ ನಾ ಬ್ಯಾದೆ ತದ ಕರೀತೇನೆ.
ಮಾಸ್ತರ ಪೆಟ್ಟಿಗೆ ಹೆಚ್ಚ ಕೈಯೇ. ಏ ಹುಡುಗಿ ನಮ್ಮೂರಾಗ ನಾನೊಬ್ನೇ ಜಾಣ, ಏ ಹುಡುಗಿ ನಮ್ಮೂರಾಗ ನಾನೊಬ್ನೇ ಜಾಣ, ನಾನೊಬ್ನೇ ಜಾಣ. ಹುಡುಗ್ಯಾರ್ಗಿ ನಾ ಅಂದ್ರ ಪಂಚ ಪ್ರಾಣ, ಕರ ಕರದ ತಿನ್ನಿಸ್ತಾರ ಆಕಳಗಿನ್ನ. ಕತ್ತಲದಾಗ ಕರಿತಾರಲ್ಲ, ಹಿತ್ತಲದಾಗ ಕೊಡ್ತಾರ ಬೆಲ್ಲ. ನನಗವ್ರ ಮ್ಯಾಲ ಮನಸ ಇಲ್ಲ, ಜುಲುಮಿಲೆ ಜಗ್ಗಿ ಮಾಡ್ತಾರ ಕುಲ್ಲ. ನಾವಲ್ಲೆ ವಲ್ಲೆಂದ್ರು ಕೇಳಂಗಿಲ್ಲ, ಹೊರಿ ಹಿಡ್ದ ಹಿಂಡ್ತಾರ ಮೆತ್ತನಗಲ್ಲ. ನೀ ಬಂದು ನನ್ನ ತಲೆಯ ಕೆಡಿಸಿದೆಲ್ಲ, ನನ್ನ ಕಾಮನ ಬಿಲ್ಲ. ಹೇ
ಅವನವನ ಸುತ್ತಿ ಕತ್ತನಾದ ಬೊಮ್ಮ ಬಾಲ್ ಕ್ಯಾತ ತಪ್ಪು ಮಾಡಿ ಬಿತ್ತನಪ್ಪ ಯಪ್ಪ. ಒತ್ತ ಈ ಒಟ್ಟ ಈ ಪ್ರಪಂಚದಾಗ ಹುಚ್ಚುದು ಹುಚ್ಚಾನು ಬರೇ ಗಂಡಸನ ಹತ್ತ ಹುತ್ತಿಸಿ ಬಿದ್ದಿತ್ತು, ಇಲ್ಲ ಬರೇ ಹೆಂಗಸರ ಹತ್ತ ಹುತ್ತಿಸಿ ಬಿದ್ದಿತ್ತು. ಸೊಮ್ಮ ಕುಂದ್ರ ಹುತ್ತು ಹೊಲಿ ಮಗನ ಮಾತಾಡ್ಲಾಕ ನಂದು ಬಾಯಿ ಹಾಕ್ತಾನ. ಅದಕ್ಕೆ ಒತ್ತಿ ಹೆಣ್ಣ ಗಂಡ ಮಾದಿ ಬಾಲ ಕ್ಯಾತ ಪಂಚಾಯತಿ ತಂದಿತ್ತಾನ. ಅದಕ್ಕೆ ಸುಚ್ಚಿಕತ್ತನಂತ ಬಯನಲ್ಲ ಬೆಮ್ಮ ಪಕ್ಕ ಇಲ್ಲ ಅವ.
ಸೃಷ್ಟಿಕರ್ತ ಬ್ರಹ್ಮ ಎಂತವ, ಪಟ್ಟಿ ಮೊಸರು. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿತ ಮೇಲೆ ಕುಂತು ಮೋಜ ನೋಡವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿತ ಮೇಲೆ ಕುಂತು ಮೋಜ ನೋಡವ. ನಮಗ್ಯಾಕ ಜನ್ಮ ಕೊಟ್ಟ, ನೂರಾರು ಆಸೆ ಇಟ್ಟ, ಹೊಡೆದಾಡಿ ಸಾಯಿರೆಂದವ. ಸೃಷ್ಟಿಕರ್ತ ಬ್ರಹ್ಮ ಎಂತವ, ಹುಟ್ಟಿಸಿತ ಮೇಲೆ ಕುಂತು ಮೋಜ ನೋಡವ. ಮಾನವರಿಗೆ ಅರಿವು ಕೊಟ್ಟವ, ಸುಳ್ಳ ಸುಳ್ಳ ಹೆಣ್ಣು ಗಂಡು ಮಾಡಿ ಬಿಟ್ಟವ. ಮಾನವರಿಗೆ ಅರಿವು.
ಅರಿವು ಕೊಟ್ಟವ, ಸುಳ್ಳ ಸುಳ್ಳ ಹೆಣ್ಣು ಗಂಡು ಮಾಡಿ ಬಿಟ್ಟವ. ಕೈಯ ಕಾಲು ಬಾಯಿ ಮೂಗು ಹೆಣ್ಣು ಗಂಡಿಗೊಂದೇ ಕೊಟ್ಟು ಸ್ವಲ್ಪ ಸ್ವಲ್ಪ ಪರಕ ಇಟ್ಟವ. ಅದಕ್ಕಾಗಿ ಕೊಡ್ಲಿ ಬಡಗಿ ಹಾರ್ಸ್ಯಾಡ್ರೆಂದವ. ಸೃಷ್ಟಿಕರ್ತ ಬ್ರಹ್ಮ ಹೆಂತವ, ಹುಟ್ಟಿಸಿತ ಮೇಲೆ ಕುಂತು ಮೋದ ನೋಡವ. ಏ ಗೂದಿ, ನಿನ್ನ ತಿಂದಿತ್ತಂದ್ರ ಬಾದ. ಏ ಗೂದಿ,
ಸಾಕ್ ಬಿಡ್ರಿ.
ಓ ನಮಸ್ಕಾರ.
ಯಪ್ಪ, ನಿನ್ನ ನಮಸ್ಕಾರ ಏನ್ ಹತ್ರ ಇಟ್ಕೋ.
ಏ ಸರಿ ಬೋಸಡಿ ಮಗನ ನಿಮಗೆ ಮಾಡಿ ಸರಿ. ನಮಸ್ಕಾರ ನಮಸ್ಕಾರಪ್ಪ. ಏ ಮಾವ ಬಾಯ್ಲು ಬಾಯ್ಲು, ನಿಮ್ ಮನುಷ್ಯಾಗ ಹುಟ್ಟಿ ಅಂದಾಗತ್ ಬಾಯ್ಲಿ.
ಯಪ್ಪ, ನೀ ಎದಕ್ ಹುಟ್ಟಿದಿ? ನಾನು ಅದಕ್ಕೆ ಹುಟ್ಟಿದನು.
ನಾ ದನಕ್ ಹುತ್ತೀನಿ ನೋಡ, ನೀನು ದನಕ್ ಹುತ್ತೇನೆ.
ಏ ಏ
ಏ ಮಾಮ ಬಂದನು, ಮಾಮ ಬಾಯ್ಲು.
ಗಪ್ರೆ ಗಪ್ರೆ ಗಪ್ರೆ
ಅವ ದನಕ್ ಹುಟ್ಟ್ಯಾನ,
ಹ್ಮ್,
ಗಪ್ರೆ
ನೀ ಅದಕ್ಕ ಹುಟ್ಟಿ.
ಅವನು ಅದಕ್ಕ ಹುತ್ತ್ಯಾನ.
ಗಪ್ರೆ ಗಪ್ರೆ. ಗೌರಿ, ನಿನ್ನ ಬಾಳ ಬೆಳಗ್ಬೇಕಂತ ಬಂದಿ, ನನ್ನ ಗರ್ಭ ಗುಡಿಗೆ ಬೆಂಕಿ ಇಟ್ಟ್ಯ, ನನ್ನ ಟಿ ಸಿ ಡಿವಾಲ ಸುಟ್ಟಲ್ಲ ಯವ್ವೋ.
ಇವನು ತೀಸಿದ ವಾಲ್ ಸುತ್ತದೆತ್ತ ನಂದು ಗಂಧ ನರದ ಕತ್ತಾಗೋತ.
ಮಾಮ,
ಏನ್ ಇವ್ನು ಏನ್ ಇವ್ನು ನೀವು ಹೊಯ್ಕೋರಿ,
ಏ ಮಾಮ,
ಏ
ನಿನ್ ನರ ಇಲ್ಲ, ಗಂಡ ಇಲ್ಲ, ಮತ್ತೇನೇನಾರ ಕಟ್ಟ ಮಾಡ್ಯಾಳು
ಏನ್ ಹಡ್ದೀವು,
ಮಾಮ, ಅಲ್ಲಿ ನಿನಗೆ ಯಾರೋ ಆಯದಿ ಕೂತಾತ್ ನೋಡಲ್ಲಿ. ಅಲ್ಲಿ ಅಲ್ಲಿ ಹಾಕದ್ ನೋಡಕ ಚಂದಾಗಿ.
ಅಲ್ಲಪ್ಪ.
ಏನ್ ಹಡ್ದೀವು, ಏನ್ ಹಡ್ದೀವು?
ಹಾರ್ಸ
ಏ
ಅಲ್ಲಿ ನೋಡ್ರಿ.
ಮತ್ತೇನಾರ ಉಳ್ಸ್ಯಾರು ಏನ ಮುಗ್ದ ಅಲ್ರೋ ಮಕ್ಕಳ ಇಬ್ರು ಕೂಡಿ ನನ್ನ ಮಗಳ ಮುಂದ ದೇವ್ರ ಬಂದಾರ ತಿಳಿದು ಉದ್ದಕ ದೀಡ್ ನಮಸ್ಕಾರ ಹಾಕಾತಿರಿ.
ಓಲೆ
ಅಕ್ಕಿ ಮೈಯಾಗ ಬಂದಿದ್ದ ದೆವ್ವ
ಅಕ್ಕಿ ಮೈಯಾಗ ಬಂದದ್ದು ದೆವ್ವ
ಗೊತ್ತಾಗೈತಪ್ಪ.
ಗೊತ್ತಾದಾಗನ ನಿಮ್ಮ ಇಬ್ರು ಕಟ್ಟಾಗ್ಯಾವ.
ಅಂದ್ರ ನಮ್ಮ ನಿನ್ನ ಹುಚ್ಚ ಹುಚ್ಚುಳಿ ಮಕ್ಕಳ ಮದಿನ.
<laughs> ನಾ ಏನ್ ಮಾಡಿಲ್ ತಮ್ಮ, ಕುತ್ತಾರ ಅಂತಾರ ಯಾರು ಹುಚ್ಚ ಯಾರು ಶಾನ್ಯಾರ ಅಂತ.
ಆ ಅವ್ರ ತಿಳತಳ ನೀ ಎತ್ತ ಶಾನೆ ಸುರಿ ಮಗಾದಿ ಅನ್ನೋದು ಅದ ನಮ್ಮ ಕಣ್ಣಿಗೆ ಕಾಣಿಸ್ತೈತು. ಆಕೆಗೆ ದೆವ್ವ ಬಂದಿದ್ದು.
ಅಕ್ಕಿಗೆ ದೆವ್ವ ಬಂದದ ನಿಮಗ್ ಕಣ್ಣಿಗೆ ಕಾಣಿಸ್ತೈತ್ಯಾ?
ಹಾ, ಮತ್ತೆ ನಿನ್ನೇನ
ಹಂಗಾರ ಒಂದ್ ಕೆಲಸ ಮಾಡಕ್ಕೆ ನಿಮ್ಮ ಮದ್ವಿ ಮಾಡ್ಕೊಂಡ್ಬಿಡು, ದೆವ್ವ ತಾನ ಹೋಗಿ ಬಿಡ್ತೈತೆ.
ಯಾ ನಾನ ಒಂದು ಕೆಲ್ಸ ನನಗ ಇದು ವಾಯಲ ತಗೊಂಡ್ ಇಲ್ಲೇ ಊಲ್ ಹಾಕರೆ.
ಹಾ, ನೀನ ಮಾಡ್ಕೋಬೇಕಲ್ಲ ಮತ್ತ.
ಆದ್ರೆ ನಾ ಮಾತ್ರ ಮದ್ವೆ ಮಾಡ್ಕೊಂಡಿಲ್ಲ ಯಪ್ಪ. ಮನೆಗೆ ಕರೀತಿ ಬದಿತೀರಿ ನಿಮ್ಮವ್ರು.
ಸಾಕು ಬಿಡ್ಲಿ, ಬಾಳ ಅಳಬೇಡ ಬಿಡು, ಸಾಕು.
ನೀ ಮದ್ವಿ ಮಾಡ್ಕೊಳ್ಳಂದಿ ಏನೇನ್ ಎಲ್ಲೆಲ್ಲಿ ಸ್ಪಾಟ್ಗಳು ಬಾದ ಆಗ್ಯಾವತ್ತು ಒಲ್ಲೆನಾತಿ.
ನೋ. ಯಾವ ಸ್ಪಾಟ್ ನೆನಪು ಬತ್ತಪ್ಪ ನಿನಗ?
ಈಗ ನೀ ಆಕಿನ ಮದ್ವೆ ಆಗ ಹತ್ತೇರ್ ಹುಡುಕಾಕಿ ಮೈಯನ್ ದೇವ್ ಹೋಗಿಬಿಡ್ತೈತಿ.
ಹ್ಮ್ ನೀ ಏನ್ ಲೋನ್ ಮೇಲೆ ಮಾತಾಡ್ತೀವೋ ಏನ ಕಂತ ಮೇಲೆ ಮಾತಾಡ್ತೀವೋ?
ಯಪ್ಪ, ನಾವು ಲೋನ ಕಂತ ಎರಡು ಬಿಟ್ಟ ಏನಿದ್ರು ಎದರ ಬದ್ರ ನಮ್ಮ ಮಾತುಗಳು.
ಈ ನಮನಿ ಜಗ್ಗಿದ
ಹಾ, ಕೊಟ್ರ ಈಗ
ಏ ನಾ ಒತ್ತದ ಮಾದಿ ಮಾದ್ಕೊಳ್ಳಿಲ್ಲ. ಅವನು ಅವನ್ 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 ತಿಂದಿದ್ರೆ ಅವ್ನ್ ಮಾದ್ಕೊ ಅವನು.
ನಿಂದಟ ಮುಗಿಸಪ್ಪ, ಅವನೇವನ ಬ್ಯಾರೆ ಐತಿ.
ಈ ನನ್ ನನ್ನ
ಅವ್ ಮತ್ತ ಅವ್ ಅವಂಗ ಬ್ಯಾಡತ್ತ.
ಹಾ
ಮತ್ತ ನಿಂದು ಒಟ್ಟು ಏನಾರ ಗಂಡನರ ಪಂಡನರ ಅವ್ರ ಜೀವಂತ ಅದಾವು ಏನಾವು ತಿಕ್ಕಿದವು.
ನಿನ್ನ ಹಿತ್ತಕ ಬೇಕತ್ತ ನಾವು, ನಿನ್ನ ಒಟ್ಟು ಇದನ್ನ ಮಾದ್ಬೇಕತ್ತ ನಾವು.
ಆ ಬತ್ತ ಕರೆಕ್ಟ್ ಮಾಡಿದ್ ನೋಡ್ರಿ. ನಾ ಹೇಳಿಲ್ಲ ಮೊದಲ ಹಿಂಗ ಹಿಂಗ ಅದ ಜಾತ್ಯಾಗ ಬಂದವು.
ಮತ್ತ ಅದ ಬಮ್ಮ, ನೀ ಏನಲ್ಲಿ ತೋಲ್ಲದ ಅಕ್ಕದಾಗ ನಿಂತ ಹಿಂಗ್ ಹಿಂಗ್ ಮಾತಿತ್ತಿಲ್ಲ, ಅದನ್ನ ಓದಿ ನಾ ಕಲ್ತ ಬಿತ್ನಿಪ್ಪ.
ಅದಕ್ಕೆ ನೀ ಶೂಟ್ ಹಾಕಿಯಪ್ಪ.
ಅದಕ್ಕ ನಾ ಆಸ ನಿನ್ನ ತಿತ್ತು ಮಗಲ, ಅದಕ್ಕೆ ನಿನ್ನ ಓದಿ ಕಲ್ತದ್ದ.
ನಿಂದೇನ ಉದುರೈತಿಪ್ಪ ಆಯ್ತು.
ನಾನಂತೂ ಮದುವೆ ಆಗಲ್ಲಪ್ಪ.
ಹೌದೇನಪ್ಪ?
ಅಲ್ಲಿ ಇಟ್ಟು ಮಂದಾಗ ದೆವ್ವ ಐತಿ, ಆಗಂಗಿಲ್ಲ, ಆಕಿ ಕೊಲ್ತಾಳ ತೆಳಕತ್ತಾಳ.
ನೀನು ಆಗುದಿಲ್ಲತ್ತಿ, ಇವ್ ಆಗುದಿಲ್ಲತ್ತ, ನಮ್ಮ ತಾವು ಕೂತಾವ್ ಕೊಡ್ಲಿ.
ಏನು ಹಂಗಲ್ಲ, ಕೊಡುದು ಕೊಲ್ಲುದು ಕೊಲ್ತಿ ಕರೆ, ಕಲ್ಲು ಹೋಗದು ಕೊಲ್ಲ ನನ್ನ, ಆದ್ರ ಸಾಯ್ತೀನಿ. ಆಕಿನ ಕೊಟ್ಟು ಕೊಲಕ್ ಹೋಗ್ಬೇಡ ನನಗ, ನಾ ಆಗಂಗಿಲ್ಲಪ್ಪ.
ನನ್ನ ಕೇಳಿ ನಮ್ತಲ,
ಮತ್ತ ನಿಂದೇನಪ್ಪ ಏನಾರ ಲೆಕ್ಕದಾಗ ಐತು?
ಆಕಿ ನನ್ನ ತಂಗಿ ಇದ್ದಂಗ.
ಏ ಮಂಗ್ಯ, ನನ್ನ ಮಗಳು ನೋಡು, ವಿಶ್ವ ಸುಂದರಿ ನಿತ್ತಾಗ ನಿತ್ತಾಳು.
ಏನ ಗಂಡಸ ಅಲ್ಲೋ, ನಾ ಗಂಡಸ ಅಲ್ಲ, ಆ ಮಂಗ್ಯನ ಮಗ ಕೇಳ.
ಕಾಲಾಗ ಹಾಕೊಂಡ್ ಬಂದೇವು, ಹಂಗ ಬಂದೇವು.
ಯಾಕೆ ಅದಲ್ಲ
ಇಲ್ಲ ಅಕಸ್ಮಾತ್ ಕಾಲಾಗಿದ್ರೆ ತೆಗೆದು ಒಂದ್ ಎತ್ತಿ ಹೊಡಿ.
ಯಾ ನಾ ಹೋಗ್ಕೊಲೆ
ಅಲ್ಲೋ ನೀ ಗಂಡಸತಿ ಅಂತ ನೀನ್ ಅಂತ ಹಸ್ಕೊಟ್ರ ನಾನು ಗಂಡಸೋ ಅಲ್ಲೋ ಅಂತಿ.
ನಾ ಅಲ್ಲ.
ನೀ ಅಲ್ಲ, ಮತ್ತೆ ಯಾರು ಉಳಿದ್ರಪ್ಪ ಬಾಕಿ?
ಅವ ಆಗಂಗಿಲ್ಲ ಅಂತಾನ ಬಾಳ ಜೀವ ತಿನ್ನಕ್ ಹೋಗ್ಬೇಡ್ರಿ, ಸತ್ ಗಿತ್ತಾನವ ಹೋಲ್ಬಿಡ್ರಿ. ಈ ಊರಿಗೆ ಬಂದ್ಕಡೆ ಫಸ್ಟ್ ಮೊದಲು ಪರಿಚಯ ಆಗಿದ್ದ ನನ್ನ ಗೌರಿ.
ಹೌದಾ?
ಆಕಿ ಮೈಯಾಗ ದೇವ್ರ ಇರ್ಲಿ ಬೂತ್ರಿ ಇರ್ಲಿ, ಆಕಿ ನಾನ ಮದುವೆ ಆಕಿನ ತಲೆ ಕೆಡ್ಸಬೇಡ್ರಿ ನೀವು.
ಶಬ್ಬಾಷ ನನ್ನ ಅಳಿಯ.
ಹೌದೌದು
ಆಕಿ ಮೇಯಾಗ ದೆವ್ವ ಐತಿ, ಏನೆಲ್ಲ ಇದ್ರು ನಾನ ಮಾಡ್ಕೊತಂತೆ ಅಂದ್ರ ನೀನ ಸೂರ, ನೀನ ಗಂಡ ಅಳಿಯ.
ಹೌದು.
ಇದೆಲ್ಲ
ಏ ಗೌರಿತ, ನಿನಗೆ ತ್ಯಾಗ ಮಾಡಿನಿ ಅಲ್ಲಿ
ಹಾ ಏನ್ ಮದಿ ಆ ಹೂವಿನದ ತಾತಗದ ಮಗನ
ಬಿಚ್ಕೋತಲ್ಲ ಏನಾಕಿನ ಅದ ಅದ ಮಾಡ್ಕೊ.
ಆಕಿ ಮೇಯಾಗ ದೆವ್ವ ಇಲ್ಲ ಏನಿಲ್ಲ, ನಿಮ್ಮನ್ನ ಪರೀಕ್ಷೆ ಮಾಡಾಕ ಮಾಡಿದ
ಅಂದ್ರ ನೀವು ಇತ್ತತನ ಮಾತಿದ್ದೆಲ್ಲ
ನಾತತ್ ನಾತತ್ ನಾತತ್.
ಹೆಂಗ? ಏ ಇತ್ತತನ ನಾನು ನಾಟಕ ಬಂದಿದ್ದೆ. ಬಾ ಗೌರಿ, ಮದುವೆ ಆಗುದು.
ಮೂಗು ಮೂಗು ಅಂತಿದ್ದಿಲ್ಲ, ಇಟ್ಟೋತನ ಮೂಗಿಂದ ಐತಿ ಪೀಸ್ ಇದು.
ನಿನ್ನ ಮೂಗ್ನ್ಯಾಗ ನನ್ನ ಮಲಕಲ್ ಹಾಕ್ತನು.
ಏ
ಇವ್ರು ಅವ್ರು ಯಾವಲೇ ಮತ್ತ ಅವು ನಾಟಕ ಬಂದ, ನಾನು ನಾಟಕ ಮಾಡೀನಿ.
ಹಾ ನಡಂಗಿಲ್ಲ ಅದ, ಬೇಲಾಗೈತಿ ಈಗ ನಿಂದ.
ಮತ್ತೆ ಎಲ್ಲ ಇದ್ದೈತಿ ನಿನ್ನ ಪಕ್ಕ ಮೀಟಿನ ಇಲ್ಲಿ ಹ್ಯಾಂಗ?
ಹಾ ಇವತ್ತಿನಿಂದ ಈಕಿನ ನನ್ನ ಪೈಪ್ಲಿ.
ಹೌದಾ?
ಹಾ
ಪೈಪ್ ನಿನ್ನ ಪೈಪ್ ಅಂತ ಪೈಪ್ ಅಂದದ ವೈಪ್ ಪೈಪ್ ಪೈಪ
ಹಾ ನಾವ್ ಹಬ್ಬಟ ಪೈಪ್ ಇವು ಪೈಪ್ಲಿ. ಹಾ ಇಲ್ಲ ಹೆಂಗಲ್ಲ
ನಂದು ಇದು ಮುಂದೆ ಕಾಲೇಜ್ ಸಿಗುತ್ತಿದ್ದೇನೆ ಯಾವ್ದ ಅಂದ
ಮದುವೆ ಆಕಿ ಮಂತ್ರ ಹೇಳ,
ಲೇ ಗೌರೀಶ,
ಮಂತ್ರ. ಈಗೇನ್ ನೀವು ಮದ್ವೆ ಹಾಕಿದೆ? ಈಗ ಸದಾ ಮದ್ವೆ ಹಾಕಿದೆ, ಈಗೇನ್ ನಾನು ಇದು ಮಾಡ್ಬೇಕಾ?
ಮದುವೆ ಆಕಿ ಆಕಿ
ಮಂತ್ರ ಹೇಳ್ಬೇಕಾ? ಹಾ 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 ಮಂತ್ರ ಮಂತ್ರ ಹೇಳ್ತೀನಪ್ಪ.
ಮಂತ್ರ ಹೇಳ್ತಾನ
ಆ ಹೇಳ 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 ಹೇಳ, ನೀ ಅದಕ್ಕ ಲಾಯಕದಿ ಹೇಳ.
ಏ ಏ, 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 ಪೋಕ್ತ ಮಾರಿ ಅವನ. ನಿನಗೆ ಯಾವ
ಇದಕ್ಕ ಮಂತ್ರ ಅಂತಾರೇನಪ್ಪ?
ಆ ಇದು ಬ್ಯಾದ ಇನ್ನು ಇನ್ನು ಏ ಗಪ್ಪ ತುಮ್ಕುಂದ್ಲೆ ಉತ್ತುಲಿ ಮಗನ ತುಮ್ಕುದ.
ದಂಡಿ ಮಂತ್ರ ಹೇಳವ.
ಈಗ ನಾ ಹೇಳ್ತೇನೆ ನೋಡು ಮಂತ್ರ ಕೇಳಿ. ಓ ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಹೇತು ಮನಿ ಸಾರಿಸಿ ಕುಳ್ಳ
ಯಾರ
ಏ ಏ
ಹಚ್ಚಿನ ಮನ ಪಾತಾತ ಪೀಚ ಕೂಚ ಕಚ್ಚಾಥಲೆ ಸತ್ಯನಾಶ ಘೋರಿ ನಿಮ್ದೆಲ್ಲ ಸತ್ಯನಾಶ ಆಗಿ ಹಾಲಿ ನಿಮ್ಮ ನೆತ್ಯಾಗ ಮಳಿ ಬಡ್ಕೊಂಡು ಹೋಲಿ. ಆಕಿಗೆ ನೆತ್ಯಾಗ ಮಳಿ ಬಟ್ರಿ, ನೆತ್ಯಾಗ ಮಳಿ ಬಟ್ರಿ ಹೆಂಗ ನೋಡ್ತಾಳ ನೋಡಕಿ. ನಾವು ಗುಲ್ಲವಾಗ್ಯಲ್ಲ ಗುಲ್ಲವ ಒಂದು ಬೂದು ಪೂತಿಲ್ಲ ಪಕ್ಕದಾಗ ಹೆಂಡ್ಯಾರ ಕೈ ಆಗ್ಯಾಳ. ಎಲೆ ಅಂತದ ಬುದ್ಧಿ ಬದುಕೋದೆ ಎಲೆ ಅಂತದ.
ಹಾ, ಹೆಂಗ ಹೆಂಗ ಜೋಡಿಲಿ
ಏ ಅದ ಅದ ಅದ
ಮಾಸ್ತರ? ಹಾ ಮಾಸ್ತರ, ಮದ್ವೆ ಹಾಕಿವ್ ನೀನು ಮಂತ್ರ ಅನ್ನ.
ಗಪ್ಪದಾರು
ಇವ್ ಹಚ್ಚಿದೇವ್ರ ಗೆದಲಿಗೆ ಏನ್ರಿ ಅಂದಂದ ಅಸಹ್ಯ ಮಾಡ್ತಾನ ನೀವು.
ನಾನ ಮಂತ್ರ ಅನ್ಬೇಕ.
ಹಾ, ದೂರ ನಿಂದ್ರ, ಕಡೆ ದೂರ ನಿಂದ್ರ.
ಇಬ್ರು ಆರಾಮಾಗಿ ಸಂತೋಷವಾಗಿ ಸುಖವಾಗಿರ್ರಿ. ನಿಮ್ಮಿಬ್ಬರಿಗೂ ಗೋವಾಕ್ ಹೋಗಾಕ ಎರಡು ಟಿಕೆಟ್ ಬುಕ್ ಮಾಡ್ತಾನ, ರೂಮ್ ಮಾತ್ರ ಒಂದ ಮಾಡ್ತಾನೋ. ಈ ಮಗ ನೋಡಿ ಉರ್ಕೋಲಿ. ನೀವು ನಾ ಗೌಡ್ರ ಮನಿಗೆ ಕೆಲಸ ಐತಿ, ನಾ ನಡೀತನು. ಮಗಳ ಆರಾಮ್ ಅಳ್ಯಾನ್ ಕರ್ಕೊಂಡು ಪೆದ್ದಸ್ರಿ ಬಾ. ಏನಾರ ರೊಕ್ಕ ಪಕ್ಕ ಕಂಬಿದ್ರ ನನಗೆ ಕೇಳ, ಕೊಡ್ತಾನ. ಈ ಮಗ್ಗ ಕೇಳಿ ಗಿಳಿರಿ, ಇವ್ ಉರ್ಕೋತ ಹೋಗ್ಲಿ. ನಿಮ್ಮನ್ನ ಶ್ರಾಪ್ ಕೊಟ್ಟಾನಲ್ಲೋ ಈ ಅಮ್ಮ ಅದಾಳ ಮಸ್ತೇವಮ್ಮ, ಇವಂಗ ಶರಾಪ್ ಕೊಡ್ಲಿ, ಇವ್ ಮಗ ಹೋಗ್ಲಿ.
ಶಾ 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 ಏ ಶಾ ಆಕಿ ಕೊಲ್ಲಾಗ ತಾಳಿನ ಬಿದ್ದಿನು, ಆಕಿದ ಅಕ್ಕಿನ ಹಾಕೊಂದಾನು ಅಂದಲ ಆಕಿ ಹೆಂಗ್ ಗೊತ್ತ ನೀನು ಒಬ್ಬಕಿಗೆ ಸೌಭಾಗ್ಯವತಿ ಅಲ್ಲಕಿ, ಸಾರ್ವಜನಿಕರ ಸೌಭಾಗ್ಯವತಿ ಇದ್ದಂಗ.
ಹೋ ಹೋಗಿನ ಹೋಗಿನ. ಏ ಹಾ ಏ ಮಾರಿ ಹೊಡೆದ ಮಗನ.
ಅಲ್ಲೇ ಕುದೀತಿ, ಬೇರೆ ಕಡೆ ಹೋದಿಲ್ಲ. ಓ ಅಣ್ಣ
ಅಣ್ಣಯ್ಯ ನಮಸ್ಕಾರ ಮಾಡು ಅಣ್ಣಯ್ಯ.
ಇವ್ರು ನೋಡಿಕಿ ಗುಳ್ಳವ ಅಗದಿ ಮದುವೆ ಆಗುತ್ತಾರ ಆಗ ಅಗದಿ ಅಣ್ಣಯ್ಯ.
ಇರ್ಲಿಲ್ಲ, ನಮಸ್ಕಾರ.
ಅದ ಹಾಡ ಬರೋದಿಲ್ಲ
ಹಾ ಇರ್ಲ, ಎತ್ತದ.
ಅಣ್ಣ ಅದು. ಇವ್ರು ಅವನು ಗೋ ಗೋಪ್ಯ ಅಣ್ಣ ಅಂದ್ರು. ಓ ಗೋಪ್ಯ ಹಾಡ ಹಾಡು ಗೋಪ್ಯ.
ಅಣ್ಣ ಅಂದಳಲ್ಲೋ ನನ್ನ ಕೊಂದ ಉಗದಳಲ್ಲೋ, ಅಣ್ಣ ಅಂದಳಲ್ಲೋ ನನ್ನ ಕೊಂದ ಉಗದಳಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗ ಮೋಸ ಮಾಡಿರಲ್ಲೋ, ಪ್ರೀತಿ ಪ್ರೇಮ ಮಾಡಿ ನನಗ ಮೋಸ ಮಾಡಿರಲ್ಲೋ, ಅಣ್ಣ ನನ್ನ ಕೊಂದ ಉಗುದಳಲ್ಲೋ, ಅಣ್ಣ ಅಂದಳಲ್ಲೋ, ಈಕಿ ಕೊಂದ ಉಗುದಳಲ್ಲೋ.
ಏ ಏ, ಆಕಿ ಗೋಪ್ಯಾಗ ಸರ್ ತಾಳೆ ನಿನಗ ಅಣ್ಣ ಅಂತಾಳ.
ಇಲ್ಲ ಇಲ್ಲ, ಆಕೆ ಎಲ್ಲಿ ಬೇಕಾದ ಕರಲಕ್ಕ ನೀವಿನ ಅಲ್ಲೇ ಹೊಕ್ಕ ಹೊಕ್ಕ ಮಾಡ್ಕೊ ಕೂತದೆ. ನಾ ಹೊಯ್ಕೊ ತೊಕ್ಕರ ನನಗೆ ಯಾವ ಹೊಕ್ಕ ಹೊಕ್ಕಿಲ್ಲ.
ಹ್ಮ್, ಹ್ಮ್, ಹೋಗ್ ಹೋಗ.
ನಮ್ಮ ಮಾಮನ ತಿಲಿಪಿನ ಮಗಳ ಬಾಳ್ಕೊಂಬ ಹಾಕಿದ್ವು.
ಸಾಕ್ರಿ, ಬಾಳ ಅಳಿಬ್ಯಾಡ್ರಿ.
ಆತ ಇಲ್ಲಿ ಮತ್ತೆ ನೀವು ಪತ್ ಬಾ ಬಾ ಇದ್ರಲ್ಲಿ ಹೇಳ್ತೀನಿ ಬಾಯ್.
ಬಾಯಿ ಬಾಯಿಲೆ ಬಾಯಿಲೆ ಬಾಯಿ ಆತ ಮದ್ವೆ ಆತ.
ಮದ್ವೆ ಆತ ಒಂದು ಪತ್ನೈದು ಮದ್ಕೋತಿದೆ ಇಲ್ಲಿ ಮದ್ಕೊಂಡ್ ಒಂದು ಹದಿನೇಳು ಮಕ್ಕಳು ಹದದ್ ಬದ್ಲಿ.
ಹಾ, ಹೊರಗದೇವ್ರಿ. ಹಾ ಹಾ.
ಮತ್ತೆ ಹೆಂಗಾದ್ರೆ ನೀವು ಇಬ್ರು ಹಂದಿ ಹುತ್ತಿದಂಗದೀದಿ.
ಏ
ಅದ ಅಂದ್ರ ಮಕ್ಳು ಮಕ್ಳು ಹಂದಿ ಒಂದು ಹತ್ತು ಹದಿನಾರು ಒಮ್ಮೆ ಹದದ್ ಬಿದ್ರಿ.
ಹಾ ಹಾ
ನೀವು ಮಕ್ಕಳ ಮೊದತ್ನ್ಯಾಗ ನಿಮ್ದೇನ್ ಪತ್ನ ಐತಿತ್ತತ್ಲೆ ಪತ್ನ ಐತಿದ್ರ ನಿಮ್ಮ ಖಾತಾ ಎಲ್ಲ ಸತ್ಯನಾಶ ಆಗಿ ಹೋಲೆ ಸತ್ಯನಾಶ.
ಹಾ. ಏಯ್ ನಾವೆಲ್ಲ ಮನ್ಯಾಗ ಮಾಡ್ಕೋತೀವಿ ಕಾಟ ಮ್ಯಾಗೆಲ್ಲ, ನೆಲದ ಮ್ಯಾಗ ನಮ್ಮ ನೆಲದ ಮ್ಯಾಗ ನಮ್ಮ ಫಸ್ಟ್ ನೈಟ್.
ಆ ಆ ನೆಲದ ಮೇಲೆ ಮಕ್ಕೋತೀರಿ?
ಹಾ ಹಾ
ಹಂಗಾದ್ರೆ ನೆಲನ ಭೂಕಂಪ ಆಗಿ ಹೋಲೆ.
ಹಾ, ನೀ ಮೊದಲು ಇಲ್ಲಿ ಜಾಗ ಬಿಡ.
ಹಾ, ಭೂಕಂಪ ಆಗಿ ಹೋಲೆ.
ಹಾ ಹೋಗು.
ಏ ನೀ ನನಗೆ ಮೋಸ ಮಾಡಿ ಕೈ ಕೊಟ್ಟೆ ಅಂತ ಹೇಳಿ ಹೋಗಿ ನಾ ಬಾರ್ನ್ಯಾಗ ಕುಡಿದು ನಾ ಬೀಳಾಗಿಲ್ಲ.
ನೀ ಬಿಟ್ಟು ಹೋದ್ರೆ ನನಗೆ ನಿನ್ನಂತ ನೂರು ಹುಡುಗಿಯರು ಸಿಗಬಹುದು.
ಆದ್ರೆ ನಮ್ಮ ಅವ್ವ ಅಪ್ಪಗೆ ನನ್ನಂತ ಮಗ ಮಗ ಸಿಗುದಿಲ್ಲ.
ಯಾಕೆಪ್ಪ?
ಯಾಕಂದ್ರೆ ನಮ್ಮ ಅವ್ಗ ಮಕ್ಕಳು ಆಪರೇಷನ್ ಆಗಿತ್ತು.
ಯೋ,
ಅದಕ್ಕೆ ಹಂಗನ
ಅಲ್ಲಿಗೆ ಹೋದೆ ನೀ? ಇಲ್ಲ.
ಅದಕ್ಕೆ ನೋಡ್ರಿ, ನಾ ಇಂಥ ಇಂಥ ಹುಡುಗಿಯರ ಬತ್ ಇಂಥದ ಮಾತಾಡಿದ ನಿಮ್ಮಂತ ಏನಿಲ್ಲ ಅಂದ್ರೆ ಇಲ್ಲಿ ಇಲ್ಲಿ ಏನು ಕೂತಾರಲ್ಲ ನೂರು ಮಂದಿ ಹುಡುಗುದು.
ಹಾ
ನಿನ್ನಂತ ಹುಡುಗರು ಎತ್ತ ಬಂದು ಉಗುಲ್ ಹತ್ತಿ ಹೋಗಿಬಿಡ್ತಾರ. ಅಂತವ್ರ ಛಾಪ್ ನಿಮಗೆ ತತ್ತತೈತಿ.
ನೀವು ಸತ್ಯನಾಶಕ್ಕೆ ಹೊಕ್ಕಿರಿ, ನೀ ಗುಲ್ಲವಾಗೇ ಉಳ್ಯ, ಈ ಮಂಗ್ಯನ ಮಗ ಪಾಂಡ್ರಂಗಾಗೆ ಇರ್ಲಿ ಅವು.
ಇಲ್ಲ ಅಪ್ಪ, ಚಲೋ ಮಾಡಿದೆ.
ಆದ್ರೂ ನಾ ನಿನಗೆ ಹೇಳ್ತೇನೆ, ನಾ ನಾ ಹೇಳಾವ
ಹಾ ಹೇಳ ಹೇಳ ಹಾ ಹೇಳು.
ಬಾಯಿಲಿ ಹೇಳ್ತ ಅದಲ್ಲಿ ನಂದು ನಾಲ್ಗೆ ತುದ್ದಿಲ್ಲ, ನಮಗ ತುಮ್ ತುಮ್ಕ ಕಾದಾಕ್ ಹೋಗ್ಬೇದೆ.
ಹಾ ಹೇ ಬಾಯಿನೇ ಹೇಳ. ಹಾ ಹ್ಞೂ ಅದ ಅಂತ ನನ್ನ ಅವನು.
ಹ್ಮ್
ಆಕೆ ಬಿತ್ತು ಅಂತೇಳಿ ನಾ ಏನು ಊಲ್ ಹಾಕೋದಿಲ್ಲ.
ಹ್ಞೂ
ಈಕೆಗೆ ಏನು ನಾ ಕುದಿಸಾಗೂ ಇಲ್ಲ.
ಹ್ಞೂ
ಆಕಿಗೆ ಒಂದು ತಿಂಪಿ ಸಹಿತ ಕುದಿಸಂಗಿಲ್ಲ.
ಹಾ
ಇಂಥ ಹುಡುಗಿಯ ಕುರಿಸಿ ಏನ್ ಮದದೈತಿ? ಇಂಥ ಹುಡುಗಿಯ ಕೊಡ್ಸೋ ಬದ್ಲಿ ನಮ್ಮ ಅವ್ಗ ಒಂದು ಸೀರೆ ಕೊಡಿಸಿದ್ರೆ ಅವನವನು ಎಷ್ಟೋ ಸಲ ಆಕಿ ನೆನೆಸ್ತಾಳ.
ಹ್ಞೂ
ಇಂಥ ಹುಡುಗಿಯರ್ ಕೊಡಿಸಿದ್ರೆ ಹೊಯ್ಕೊಳ್ಳ.
ಮೊದಲು ತಿಳಿಲಿಲ್ಲ ನಾನೇಪ್ಪ.
ಅದು ತಿಳಿಲಿಲ್ಲ ಬಾಯಪ್ಪ.
ಹಾಂ
ಲವ್ ಮದತ್ತ ಏನು ಗೊತ್ತಾಗಿಲ್ಲ. ಸುಮ್ಮ ಒಟ್ಟು ಜಗ್ಗಿದೇದ್ ಹೋಗುದು ಅರ್ಥ ಆಗತ್ತೆ.
ಇಲ್ಲಿ ಒಟ್ಟು ಚಂದಾಗಿದೆ.
ಆಯ್ತಲ್ಲ, ಬಿಡಂಗಿಲ್ಲ ನೀ ಏನ?
ನನ್ನ ನೆನಪಂದಾಗದು ಯಾವಾಗಲೇ ಅತ ಗೂಗಲ್ ತೆಗಿತ ಬಾ, ಬೇಕಂದ ವಿಡಿಯೋ ಕಾಲ್ ಮಾತನ್ನ.
ಹಾಂ
ನೀ ಏನ್ ಚಿಂತೆ ಬದಕ್ ಹೋಗ್ಬೇಡ, ಇರ್ಲಿ.
ಯಾರ
ಆಕೆಗೆ ನಿನಗೆ ನೀ ಏನ್ ಮಾತಾಡ್ತೀರಿ ಎಲ್ಲಿ ಚಂದ ತೆಗಿದ.
ವಿಡಿಯೋ ಕಾಲ್?
ಮದುವ್ಯಾಗಿ ಹೊಂಟೆಲ್ಲ ಮಾವನ ಮನಿಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಹೊಂಟಿ ಗಂಡನ ಮನಿಗೆ, ನೋಡಬ್ಯಾಡ ನೀ ತಿರುಗಿ.
ಒಂಟಿ ಗಂಡನ ಮನಿಗಿ. ಮದುವ್ಯಾಗಿ ಹೊಂಟೆಲ್ಲ ಮಾವನ ಮನಿಗಿ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನಿಗಿ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನಿಗಿ. ನನ್ನ ಮನಸ್ಸಿತ್ತ ಗಟ್ಟಿ, ಊರ ಜಾತ್ರ್ಯಾಗ ಯಾಕಾದಿ ಬೆಟ್ಟಿ, ಕಣ್ಣ ಹೂಬಾಣ ಬಿಟ್ಟಿ, ನನ್ನ ಪ್ರೇಮದ ಬಲಿಯೊಳಗೊಗದಿ ಗಟ್ಟಿ. ನಿನ್ನ ಮಾತ ಏನಾತ, ಮಂಜಿನಂಗ ಕರಗಿ ಹೋತ, ಪ್ರೀತಿ ಮರೆಯಾಯಿತ, ಮಂಜಿನಂಗ ಕರಗಿ ಹೋತ, ಪ್ರೀತಿ ಮರೆಯಾಯಿತ. ಮದುವ್ಯಾಗಿ ಹೊಂಟೆಲ್ಲ ಮಾವನ ಮನಿಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನಿಗೆ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನಿಗೆ. ನೋಡಿ ಅಳಬ್ಯಾಡ ಹೋಗ, ನಾ ಮಾಡೀನಿ ಪ್ರೀತಿಯ ತ್ಯಾಗ, ಕೂಡಿ ಬರಲಿಲ್ಲ ಯೋಗ, ಸುಖವಾಗಿರು ನೀ ಗಂಡನ ಮನಿಯಾಗ. ಕೊನೆಯಾಸೆ ಕೊಡು ಭಾಷೆ, ನಾ ಕೊಟ್ಟ ಪ್ರೀತಿ ಗುರುತ ತೆಗಿ ಬ್ಯಾಡ ಮರತ, ನಾ ಕೊಟ್ಟ ಪ್ರೀತಿ ಗುರುತ ತೆಗಿ ಬ್ಯಾಡ ಮರತ. ಮದುವ್ಯಾಗಿ ಹೊಂಟೆಲ್ಲ ಮಾವನ ಮನಿಗೆ, ಮನಸ್ಸನ್ನು ಮಲ್ಲಿಗೆ ಬಾಡಿತ ಹುಡುಗಿ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನಿಗೆ, ನೋಡಬ್ಯಾಡ ನೀ ತಿರುಗಿ ಒಂಟಿ ಗಂಡನ ಮನಿಗೆ.
ಏಯ್ ಹಾ ಹಾ ಹೋಗ್ ಹೋಗ. ಅವ್ನು ತೂತು ಬಿದ್ದು ಬ್ಯಾರಾಗಿ ಗೊಳ್ಳ ಅಂತ. ಹೋಗ್ ಹೋಗ. ಹಾ ಏ
ಸರಿ, ನಿಮ್ಮ ಮದ್ವೆಗೆ ಆಯ್ಲಿ ಕೊಟ್ಟಲ್ಲ ತಗೋತೀನ ಅಣ್ಣ. ಯಾಗ ಆಗ ಯಾರು ಕೊಟ್ರಿ?
ಹೆಸರಟ್ಟ ಅನ್ನೋದು ಇಲ್ಲೇ ಕೊಟ್ಟು ಹೋಗು.
ಹಾ, ನಿನ್ನ ತಿಳಿಯಾಗ ನನ್ನ ಏ ಯಾವ ಗಂಟೆ ಬಿದ್ದಿಲ್ಲ ನಿನ್ನ ಕೂದಲು ಎಂತ ಕೂದಲು ಏವ
ಹಾ ಏ ಕುದುರೆ ಜಮಿ
ಏ, ಹೊಲಸ್ ಹೊಲಸ್ ಮಾತಾಡ್ಬೇಡ್ರಿ.
ಇವ್ ನೋಡಿ.
ಡಿ ಎಂ ಮುಲ್ಲಣ್ಣ ಖಾನಾಪುರ ಅವರು ಈ ಬಾಬಣ್ಣ ಪಾತ್ರೆಗೆ ಎರಡು ನೂರ ರೂಪಾಯಿ ಕೊಟ್ಟಿದ್ರು.
ಮದ್ವಿ ಆಯರ್ ಹೇಳ್ರಿ ಅವ ಗೊತ್ತೈತಿ.
ಡಿ ಎಂ ಮುಲ್ಲಾ ಖಾನಾಪುರ, ಡಿ ಎಂ ಮುಲ್ಲಾ ಅಣ್ಣ ಇವರು ನಮ್ಮ ಅಲ್ಪ ಕಲೆಯನ್ನು ಕಂಡು ಹಾಗೂ ಇವರ ಮದುವೆ ಸತ್ಯಾನಾಶ ಆಗ್ಲಿ ಅಂತ ಎರಡ್ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ.
ಹಿಂದೋಗಿಂದ ಕೊಡ ಹಚ್ಕೊಳ್ಳಿ ಇಟ್ಕೋ.
ಅವ್ರನ್ನ ತುಂಬಾ ಆಭಾರ.
ಏ, ಹೊಲಸ್ ಹೊಲಸ್ ಮಾತಾಡ್ಬೇಡ್ರಿ.
ಏ ಏ, ಏ. ಸಾಕ್ ಹೋಗ್ರಿ.
ಗಪ್ಪಲೆ ಆಯರ್ ಕೊಟ್ರೆ ಚಪ್ಪಲಿ ಬಿಡಿ ಹಂಗಂದ್ರೆ ನಮ್ಮ ಹೊರಗೋಣ.
ಅಲ್ಲಿ ಊಟ ಮಾಡಿಸಿತ್ತು, ಅಲ್ಲಿ ಲಿಸ್ಟ್ ಇರ್ತೈತಿ, ಅಲ್ಲಿ ಲಿಸ್ಟ್ ಮಾಡೋ ಹೋಗ.
ಶಿವಪುತ್ರಣ್ಣ, ಸಾರಿ, ಶಿವಪುತ್ರಣ್ಣರು ಎರಡ್ ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ. ಅವ್ರು ನಾನು ತುಂಬಾ ಆಭಾರಿಯಾಗಿದ್ದೇನೆ.
ನಡಿ, ನಡಿ ಮನಕ್ ಹೋಗುನು.
ಹೋಗನ್ ಹೋಗನ್.
ಹಾ ನಡಿ.
ಕಲ್ಲವ ಕೆಳ ಮಲ್ಲವ ನಿಂಗವ ಕೆಳ ನೀಲವ ಎಲ್ಲವ ಕೆಳ ಎಂಕವ್ವ ಮದುವೆ ಒಂದಾಗತೈತೆ. ಓಹೋ ಮದುವೆ ಒಂದಾಗತೈತೆ. ಆಹಾ ಮದುವೆ ಒಂದಾಗತೈತೆ. ಓಹೋ ಮದುವೆ ಒಂದಾಗತೈತೆ. ಕಲ್ಲವ ಕೆಳ ಮಲ್ಲವ ನಿಂಗವ ಕೆಳ ನೀಲವ ಎಲ್ಲವ ಕೆಳ ಎಂಕವ ಸಂಗವ ಕೆಳ ಗಂಗವು ಮದುವೆ ಒಂದಾಗತೈತೆ. ಓಹೋ ಮದುವೆ ಒಂದಾಗತೈತೆ. ಆಹಾ ಮದುವೆ ಒಂದಾಗತೈತೆ. ಓಹೋ ಮದುವೆ ಒಂದಾಗತೈತೆ.